ಭಾಷಾ ಗ್ರಂಥಗಳಿಂದ ಜ್ಞಾನವಾಗುತ್ತದೆ. ಭಾಳ ಮಂದಿ ಸಂಸ್ಕೃತಕ್ಕೆ ಭಾಳ ಬೆಲೆ ಕೊಡ್ತಾರೆ. ಹಿಂದಿಗೆ, ಕನ್ನಡಕ್ಕೆ, ಮರಾಠಕ್ಕೆ ಜ ಬೆಲೆ ಕೊಡಂಗಿಲ್ಲ ಅವರು. ಸಂಸ್ಕೃತ ದೇವ ಭಾಷೆ, ಅದನ್ನ ಹೇಳಬೇಕು, ಅದನ್ನ ಓದಬೇಕು ಅಂತ ಭಾಳ ಮಂದಿ ತಲೆಯಾಗಿರ್ತೈತೆ. ಇವ್ರು ಅಂತಾರೆ, ತಮ್ಮ ತಮ್ಮ ಭಾಷೆಗಳು ಪ್ರಾಕೃತ ಭಾಷೆಗಳು. ನಮ್ಮ ಕನ್ನಡ, ಆ ಕಡೆ ಹೋದ್ರೆ ಹಿಂದಿ, ಆ ಕಡೆ ಹೋದ್ರೆ ಮರಾಠಿ, ಹಿಂಗೆ ಭಾಷೆಗಳು ತಮ್ಮ ತಮ್ಮದ ಇಲ್ಲ. ತಮ್ಮ ತಮ್ಮ ಭಾಷೆಯಿಂದ ಜ್ಞಾನ ಆಗ್ತೈತಿ ಅಂತ ಇವ್ರು. ಅವರು ಕೆಲವ್ರು ಅಂತಾರೆ, ಸಂಸ್ಕೃತ ಭಾಷೆ ಇತ್ತಂದ್ರೆ ಜ್ಞಾನ ಆಗ್ತೈತಿ, ಉಳ್ಕಿಕ್ ಹೆಂಗೆ ಆಗ್ತದೆ ಜ್ಞಾನ? ಆತ್ಮ ಸಾಕ್ಷಾತ್ಕಾರ ಆಗೋದಿಲ್ಲ, ನಿಮ್ಮ ವೇದಗಳೆಲ್ಲ ವ್ಯರ್ಥ ಆಗ್ತಾವ, ನೀವು ಹೇಳೋದು ವ್ಯರ್ಥ ಐತಿ, ಹಿಂಗೆಲ್ಲ ಶಂಕಾ ಸಮಾಧಾನ ನಡ್ದೈತಿ. ಇವರ ಥರ ಭಾಷಾ ಗ್ರಂಥಗಳಿಂದಲೂ ಜ್ಞಾನ ಹೋಗುತ್ತದೆ. ಕನ್ನಡ ಗ್ರಂಥದಿಂದ ಜ್ಞಾನ ಆಗಲಿ, ಸಂಸ್ಕೃತ ಇರ್ಬೇಕು. ಯಾಕ ನಮ್ಮ ಸಂಸ್ಕೃತ ಬರಂಗಿಲ್ಲ.
ಕನ್ನಡದಿಂದ ಚಲೋ ತಿಳಿತೈತೆ.
ಜ್ಞಾನ ಆಗ್ತೈತಿ. ಇನ್ನು ಹಿಂದಿ ಉಳ್ಳವ್ರು ಹಿಂದಿಂದ ಜ್ಞಾನ ಆಗ್ತೈತಿ. ಮತ್ತೊಂದು ಊರಾಗ ಬರೀ ಸಂಸ್ಕೃತ ಐತಿ, ಅವ್ರ ಸಂಸ್ಕೃತದಿಂದ ಅವ್ರು ಮಾಡ್ತಾರೆ. ಅವ್ರವ್ರ ಭಾಷೆಯಿಂದ ಜ್ಞಾನ ಆಗ್ತೈತಿ ಅಲ್ಲ, ಆಗ್ತೈತಿ. ಜ್ಞಾನ ಉಳ್ಳವರ ಜ್ಞಾನ ಉಳ್ಳವರ ಹತ್ತಿರ ವೇದವನ್ನು ಓದಬೇಕು, ಇಷ್ಟು ಮಾತ್ರ ಖರೆ. ಯಾರಲ್ಲಿ ಜ್ಞಾನ ಐತಿ ಅವ್ರ ಹತ್ರ ನಾವು ಕೇಳಬೇಕು, ಓದಬೇಕು. ಹೀಗೆ ಹೇಳುವುದರಿಂದ ಈ ಸಂಶಯನು ಉತ್ಪತ್ತಿಯಾಗುತ್ತದೆ. ಏನೆಂದರೆ, ಯಾವ ವೇದದ ಶ್ರುತಿ ಇರುವ ಇರುವುದೋ ಅದರ ಮುಖಾಂತರವೇ ಜೀವ ಬ್ರಹ್ಮರ ಸ್ವರೂಪವನ್ನು ವಿಚಾರ ಮಾಡುವುದರಿಂದ ಜ್ಞಾನವಾಗುತ್ತದೆ. ಇನ್ನ ಅಭೇದ ಹೇಳ್ತಕ್ಕಂಥ ಗ್ರಂಥಗಳಿದ್ದಪ್ಪ ಅಂತಂದ್ರೆ ಜ್ಞಾನ ಆಗ್ತೈತಿ. ಇನ್ನು ಭೇದ ಹೇಳುವ ಗ್ರಂಥ ಇದ್ರೆ ಅದರಿಂದ ಹೆಂಗೆ ಜ್ಞಾನ ಆಗ್ತೈತಿ? ಆಗುದಿಲ್ಲ, ಜ್ಞಾನ ಹೋಗ್ತದೆ. ಅನ್ಯ ಸಂಸ್ಕೃತ ಗ್ರಂಥಗಳಲ್ಲಿ ಅಥವಾ ಭಾಷಾ ಗ್ರಂಥಗಳಿರಲಿ ಜ್ಞಾನವಾಗುವುದಿಲ್ಲ. ಆ- ಆದ್ದರಿಂದ ಭಾಷಾ ಗ್ರಂಥ ಆರಂಭವು ನಿಷ್ಫಲವಾಗುತ್ತದೆ. ಇದಕ್ಕೆ ಸಮಾಧಾನ ಇಲ್ಲ. ಸಂಸ್ಕೃತದಿಂದ ಜ್ಞಾನ ಆಗ್ತೈತಿ, ಭಾಷಾ ಗ್ರಂಥದಿಂದ ಜ್ಞಾನ ಆಗುದಿಲ್ಲ. ಹಿಂಗೆ ಭಾಳ ಮಂದಿ ಏನಂತಾರೆ, ಭಗವಂತನ ಮುಖಾಂತರ ಬಂದವಲ್ಲ ವಿಚಾರ, ಯಾವ ಭಗವದ್ಗೀತಾ ಅದು ಅವತನ ಕೇಳಬೇಕಪ್ಪ.
ಸಂಸ್ಕೃತ.
ಸಂಸ್ಕೃತ. ಮತ್ತೆ ಇವು ಭಾಷಾ ಗ್ರಂಥದಿಂದ ಹೆಂಗ್ ಜ್ಞಾನ ಆಗ್ತೈತಿ?
ಭಾಷಾ ಗ್ರಂಥ ಅಂದ್ರೆ ಯಾವ?
ನಮ್ ನಮ್ಮ ಭಾಷೆದಾಗ.
ಅದ ನಮ್ ನಮ್ ಭಾಷೆದಾಗ ಇರುತ್ತಂತ.
ನಾವು ಕನ್ನಡ ಭಾಷೆ, ನಾವು ಕನ್ನಡ ಬೇಕು.
ಹಿಂದಿ.
ಹಿಂದಿ ಭಾಷೆ ಹಿಂದಿ ಬೇಕು.
ಹಿಂದಿ ಬೇಕು, ತೆಲುಗು ತೆಲುಗು.
ಮರಾಠಿ ಭಾಷೆ ಮರಾಠಿ, ತೆಲುಗು ಭಾಷೆ ತೆಲುಗು. ಹಿಂಗೆ ತಮ್ಮ ತಮ್ಮ ಭಾಷೆಯಿಂದ ಜ್ಞಾನ ಆಗ್ತೈತಿ ಹೇಳೋರು ಯಾರು? ನಿಶ್ಚಲದಾಸರು. ಆಗಂಗಿಲ್ಲ ಅಂತ ಯಾರು ಹೇಳೋರು? ಅವ್ರು ವಾದಿಗಳು. ಹ್ಮ್ ಸಂಭವಿಸ್ತೈತಿ ಹೇಳ್ತಾರೆ ಇವ್ರು. ಬ್ರಹ್ಮವೇತ್ತವಾದಂಥ ಯಾವ ಪುರುಷನಿರುವನೋ, ಅಂದ್ರೆ ಬ್ರಹ್ಮವೇತ್ತ ಅಂದ್ರೆ ಬ್ರಹ್ಮ ತಿಳಿದಂಥ ಗುರುಗಳು.
ಹೌದು.
ಹ್ಮ್ ಅವನು ಬ್ರಹ್ಮರೂಪ ಇರುತ್ತಾನೆ. ವೇದಾಂತಿಗಳು ಹೇಳ್ತಾರೆ, ಬ್ರಹ್ಮ ಯಾವ ತಿಳಿದಾನಲ್ಲ, ಬ್ರಹ್ಮವಿತ್ ಬ್ರಹ್ಮ ಭವತಿ. ಆ ಬ್ರಹ್ಮ ಸ್ವರೂಪ ಇರ್ತಾನ ಅವ, ಬೇರೆ ಇರಂಗಿಲ್ಲ ಅವ ಎಂಬ ವಾರ್ತೆಯು ಶ್ರುತಿಯಲ್ಲಿಯೂ ಪ್ರಸಿದ್ಧವಿರುತ್ತದೆ. ಬ್ರಹ್ಮನನ್ನ ಯಾವ ತಿಳಿದಾನ, ಬ್ರಹ್ಮನ ಅದಾನಲ್ಲ ಅಂತ ಅನ್ನೋದು ಪ್ರಸಿದ್ಧತೆ. ಆದ್ರಿಂದ ಅವನ ವಾಣಿಯು ವೇದ ರೂಪ ಇರ್ಬೋದು. ಅವನ ವಾಣಿ ಹೆಂಗತಿ, ವೇದ ಸ್ವರೂಪ ಐತೆ ಅವಂದು. ಅವೆಲ್ಲ ಇವೆಲ್ಲ ಏನ್ ಹೇಳ್ತಾನಲ್ಲ ವೇದಗಳ. ಆ ವಾಣಿಯು ಭಾಷಾ ರೂಪದಲ್ಲಿ ಅಥವಾ ಸಂಸ್ಕೃತವೇ ಸಂಸ್ಕೃತ ಇರಲಿ, ನಮ್ಮ ಭಾಷಾ ಗ್ರಂಥ ವಾಣಿ ಇರಲಿ, ಬೇಕಾದ್ರೆ ಸಂಸ್ಕೃತ ವಾಣಿ ಇರಲಿ, ಇದು ಸರ್ವತಾ ಭೇದ ಭ್ರಮೆಯನ್ನು ಛೇದಿಸುತ್ತದೆ.
ರೂಪ ಹ್ಮ್. ಚಿ-
ತಿಳಿದ್ರೆ ಸಾಕವ, ಅವ ಯಾವ ಭಾಷೆಗೆ ಸಂಬಂಧ ಇಲ್ಲ, ಅವ ಅವ್ರವ್ರ ಭಾಷೆಗ.
ಹೌದು.
ಇನ್ನು ನಮ್ಗೆ ಸಂಸ್ಕೃತ ಕೇಳಂದ್ರೆ ಹೆಂಗಾಗ್ತೈತಿ? ನಾವು ಸಂಸ್ಕೃತ ಬರಂಗಿಲ್ಲ ನಮ್ಗೆ. ನಮ್ಮ ಭಾಷೆದಾಗ ಹೇಳಿದ್ರೆ ನಮ್ಗೆ ತಿಳಿತೈತಿ. ಮತ್ತ ಇಲ್ಲಿ ಹಿಂದಿ ಹೇಳ್ಕೊತ ಕೂತ್ರೆ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಇಲ್ಲಿ? ಅದು ಆಗುದಿಲ್ಲ. ಯಾರು ಹೇಳಿದ್ದೇನೆಂದ್ರೆ ವೇದದ ವಚನ ರೂ ವಚನ ಹೊರತಾಗಿ ಜ್ಞಾನವಾಗುವುದಿಲ್ಲ. ಯಾರು ಅಂದ್ರೆ ವೇದ ವಚನದ ಹೊರತಾಗಿ ಜ್ಞಾನ ಆಗಂಗಿಲ್ಲ. ಆದ್ರೆ ಆ ನಿಯಮವೇನಿರುವುದಿಲ್ಲ. ಹೇಗೆಂದ್ರೆ ಆಯುರ್ವೇದದಲ್ಲಿ ಹೇಳಪಟ್ಟಂತ ಯಾವ ರೋಗ ಮತ್ತು ಅದರ ನಿದಾನ ಅಂದರೆ ಕ್ರಮ ಕ್ರಮ ಹಾಗೂ ಯಾವ ಔಷಧಿಗಳಿರುವೋ ಅವುಗಳೆಲ್ಲವೂ ಅನ್ಯ ಸಂಸ್ಕೃತ ಗ್ರಂಥಗಳಲ್ಲಿ ಗ್ರಂಥಗಳಿಂದಲೂ ಮತ್ತು ಪ್ರಾಕೃತ ಭಾಷಾ ಗ್ರಂಥಗಳಲ್ಲಿಯೂ ಜ್ಞಾನವಾಗುತ್ತದೆ. ಮತ್ತು ಅವೆಲ್ಲ ಆಗ್ತಾವಿಲ್ಲ ಜ್ಞಾನಗಳು
ಹೌದು.
ಆಗ್ತೈತೆ ಅದರಿಂದ ಜ್ಞಾನ.
ಯಾಕ್-
ಹ್ಮ್ ಅದರಂತೆ ಸರ್ವ ಆತ್ಮವಾದ
ಯಾವ ಬ್ರಹ್ಮರು
ಯಾವ ಬ್ರಹ್ಮವಿರುವುದೋ ಅದರ ಜ್ಞಾನವು ಕೂಡ ಭಾಷಾ ಗ್ರಂಥಗಳಿಂದಲೂ ಜ್ಞಾನವಾಗುತ್ತದೆ. ಸಂಸ್ಕೃತ ಬೇಕಂತ ಹಿಂಗೇನ್ ನಿಯಮ ಇಲ್ಲ, ನಮ್ಮ ನಮ್ಮ ಭಾಷೆ ಇರ್ಬೇಕಿಟ್ಟು ಮಾತ್ರ ಖರೆ. ಈ ಕಾರಣದಿಂದಲೇ ಸರ್ವಜ್ಞರಾದ ಎಂಥ ಋಷಿ ಮತ್ತು ಮುನಿ ಯೋಗಿಗಳಿರುವರು, ಸರ್ವಜ್ಞರಾದಂಥ ಮುನಿಗಳಾಗ್ಲಿ ಯೋಗಿಗಳಾಗ್ಲಿ ಇರುವರು, ಹಾ ಆಗಿ ಹೋಗಿರುವರು.
ಮುನಿಗಳ ಹೋಗಿರುವವರು ಹಾಗೆ
ಅವರು ಸಂಸ್ಕೃತ ಮತ್ತು
ಸ್ಮೃತಿ.
ಸ್ಮೃತಿ
ಆ ಅವರು ಸ್ಮೃತಿ ಪುರಾಣ ಇತಿಹಾಸ ಗ್ರಂಥಗಳಲ್ಲಿ ಬ್ರಹ್ಮವಿದ್ಯೆಯ ಪ್ರಕರಣಗಳನ್ನು ಹೇಳುತ್ತಾರೆ.
ಪ್ರಕರಣಗಳನ್ನು ಹೇಳಿರು.
ಹೇಳಿ ಹೋಗ್ಯಾರ ಅವರೆಲ್ಲ, ಹಿಂದ್ಕೆಲ್ಲ ಹೇಳಿ ಹೋಗ್ಯಾರ ಅವ್ರು. ಪುರಾಣ ರೀತಿಯಿಂದ ಹೇಳ್ಯಾರ. ಮತ್ತ ಸ್ಮೃತಿ ಗ್ರಂಥ ಅಂದ್ರೆ
ಸ್ಮೃತಿ ಅಂದ್ರೆ
ಶ್ರುತಿ ಅಂದ್ರೆ ನಾಲ್ಕು ವೇದಗಳು.
ಅದೇ.
ಸ್ಮೃತಿ ಅಂತಂದ್ರೆ ಭಗವದ್ಗೀತಾದಿಗಳ ಸ್ಮೃತಿ ಗ್ರಂಥವು. ಹಾ, ಸ್ಮೃತಿಯನ್ನು ಸ್ಮರಿಸಿ ಹೇಳಿದ ಅತಿಶಯ ಋಷಿವಾಕ್ಯ ಶ್ರುತಿ ಎನಿಸಿ ಅಂತಂದಾರ ಅದಕ್ಕೆ. ಹ್ಮ್ ಅವರೆಲ್ಲ ಆ ಶ್ರುತಿ ಗ್ರಂಥಗಳನ್ನ ಅಭ್ಯಾಸ ಮಾಡಿ ನಮ್ಮ ಸ್ಮೃತಿ ಏನ್ ಹೇಳ್ ನಮ್ಗೇನ್ ಹೇಳ್ಯಾರ ನೋಡು, ಇವಕ್ಕೆಲ್ಲ ಸ್ಮೃತಿ ಗ್ರಂಥ ಅಂತಾರ.
ಸ್ಮೃತಿ.
ಹ್ಮ್ ಭಗವದ್ಗೀತೆ ಎಲ್ಲ ಅವರು ಹಾ ಸ್ಮೃತಿ ಗ್ರಂಥ ಅದ.
ಸ್ಮೃತಿ.
ಒಂದು ವೇಳೆ ವೇದಗಳ ಹೊರತಾಗಿ ಜ್ಞಾನವಾಗುವುದಿಲ್ಲವೆಂದರೆ ಸಂಪೂರ್ಣ ಪ್ರಕರಣಗಳು ನಿಷ್ಫಲವಾಗುತ್ತವೆ, ನಿಷ್ಫಲವಾಗಿ ಹೋಗುತ್ತವೆ.
ಉಳಿಯುತ್ತವೆ.
ಮತ್ತು ಇವೆಲ್ಲ ಸುಳ್ಳಾಗ್ಬೇಕಾಗ್ತೈತಿ ಸಂಸ್ಕೃತ ಜ್ಞಾನ ಆಗ್ತದೆ ಅಂದ್ರೆ.
ಹೌದು.
ಆದ್ರಿಂದ ಸ್ವಸ್ವರೂಪವನ್ನು
ಆತ್ಮ ಸ್ವರೂಪವನ್ನು.
ಆತ್ಮಸ್ವರೂಪವನ್ನು ಪ್ರತಿಪಾದನೆ ಮಾಡುವಂತ ಯಾವ ವಾಕ್ಯಗಳಿರುವೋ ಅದರಿಂದಲೇ ಜ್ಞಾನವಾಗುತ್ತದೆ.
ಅದ
ಆ ವಾಕ್ಯಗಳಿಂದೆಲ್ಲ ಜ್ಞಾನ ಆಗ್ತತೆ. ಆ ವಾಕ್ಯವು ವೇದಕ್ಕೆ ವೇದತೆ ಇರಲಿ ಅಥವಾ ಅನ್ಯವಾಗಿರಲಿ, ಅಂದ್ರೆ ಆ ವೇದಗಳನ್ನ ಮಾಡಿ ಹೇಳಿರಲಿ ಅವ.
ವೇದದ್ದೇ ಇರಲಿ.
ಆದ್ರಿಂದ ಭಾಷಾ ಗ್ರಂಥಗಳಿಂದ ಆದ್ರೂ ಕೂಡ ಜ್ಞಾನವಾಗುತ್ತದೆ ಎಂಬ ವಿಷಯ ಸಿದ್ಧವಾಯ್ತು.
ವಿಷಯವು ಸಿದ್ಧವಾಯಿತು.
ಯಾವ ಗ್ರಂಥದಿಂದ ಆದ್ರೂ ಜ್ಞಾನ ಆಗ್ತೈತಿ. ಆ ಟಿಪ್ಪಣಿ ಒಳಗೆ ಏನಿಲ್ಲ, ಅದನ್ನ ಹಾ ತಿರ್ತಿರಿ ಅದನ್ನ ಹೇಳ್ಯಾರ ಅವ್ರು.
ಹ್ಮ್.
ಯಾಕ ಇದೇ ಮಾತನ ಭಾಷಾ ಗ್ರಂಥದಿಂದ ಜ್ಞಾನ ಆಗ್ತೈತಿ. ಜಿಜ್ಞಾಸುಗಳಿಗೆ ಬ್ರಹ್ಮವೇತ್ತ ಆಚಾರ್ಯರ ಸೇವೆ ಕರ್ತವ್ಯ ಐತಿ. ಇದು ಮಾತ್ರ ನಿಯಮ ಐತಿ, ಕರ್ತವ್ಯ. ಹ್ಮ್. ಯಾವ ಬ್ರಹ್ಮವೇತ್ತ ವಾಣಿ ಅಂದರೆ ವಚನ ವೇದದ ಸಮಾನವಾಗಿ ಇರುತ್ತದೆಯೋ ಆ ಬ್ರಹ್ಮವೇತ್ತ ಆಚಾರ್ಯರ ಸೇವೆಯನ್ನು ಜಿಜ್ಞಾಸುಗಳು ಮಾಡಬೇಕು ಅಂತ ಆಚಾರ್ಯ ಸೇವೆಗಳನ್ನು ಮಾಡ್ಬೇಕು. ಎಟ್ಟದಾವ ಸೇವಾ?
ಚತುರ್ಥ ಆಪ್ತ
ಯಾವ?
ಆಪ್ತ ಅಂಗ ಸ್ಥಾನ ಸಪ್ತ.
ಅಂಗ ಸ್ಥಾನ ಸಪ್ತಾಹ.
ಹ್ಮ್ ನಾಲ್ಕು ಸೇವಾ ಅದಾವ. ಆಪ್ ಸೇವಾ ಅಂದ್ರೆ
ಅಂದ್ರೆ ಗುರು
ಗುರುಗಳ ಇದು.
ಅಲ್ಲಲ್ಲ, ಗುರು ಗುರುವಿನ ಶಿಷ್ಯರ ಶಿಷ್ಯರ
ಶಿಷ್ಯರ್ ಶಿಷ್ಯ ಆಗಿ ಮಾಡೋದು,
ಏನ್ರಿ?
ಶಿಷ್ಯರ್ ಶಿಷ್ಯ ಆಗುದು.
ಶಿಷ್ಯರ ಗುರುವಿನ ಶಿಷ್ಯರ್
ಈಗ ನಮ್ಮ ಮತ್ತೆ ಕದಿರ್ಲೆ ನಮ್ಮ ಶಿಷ್ಯರ್ ಬಂದ್ರ ಅವ್ರ ಶಿಷ್ಯರ್ ನೀವು ಸೇವೆ ಮಾಡೋದು, ಅವ್ರು
ಹ್ಮ್.
ಗುರುವಿನ ಶಿಷ್ಯರ ಶಿಷ್ಯರ
ಅವ್ರು ಊಟ ಮಾಡಿಸೋದು.
ನಿಮ್ಮ ಶಿಷ್ಯರ್ ಶಿಷ್ಯರ್ನ್ರಿ?
ಹಾ.
ಹಾ, ಶಿಷ್ಯರ್ ಶಿಷ್ಯ ಆಗುದು, ಇದಕ್ಕೆ ಆಪ್ತ ಸೇವಾ ಅಂತಾರ.
ಹ್ಮ್.
ಹಾ, ನಾನು ಶಿಷ್ಯರ್ ಯಾರದ್ರಿ ಅಂತ ಎದ್ ನಿಂದ್ರಿ ಅಂತಂದ್ರ ಅಲ್ಲಂಪ್ರಭುಗಳು ಯಾರು ಹೇಳಿಲ್ಲ, ಬಸವಣ್ಣ ಎದ್ ನಿತ್ತ. ಇವ್ರಂದ್ರು ಒಬ್ಬನ ಮಾಡ್ತಾನ ಸೇವಾ, ನಾವ್ ಅದೀವಲ್ಲ ಸಂಗಟ, ತಾನ ಯಾಕೆ ಎದ್ ನಿತ್ತ.
ಮತ್ತೆಲ್ಲಾರು
ಇವರೆಲ್ಲ ಕಣ್ಣು ಕೆಂಪು ಕೂತಾವ್ರೆಲ್ಲ. ಅವ್ರ ಅಲಂಪುರಗಳು ಮತ್ತೆ ಕೇಳಿದ್ರ ಅವ್ರು, ಹೌದಪ್ಪ ನೀ ಶಿಷ್ಯ ಎದ್ದು ನಿಂತಿ, ನೀ ಹೇಳಿದಿ ಶಿಷ್ಯನ ಅದನ್ನ ಅಂತೇಳಿ. ಇವ್ರು ಕೂತಾವ್ರೆಲ್ಲ ನನ್ನ ಶಿಷ್ಯರ ಹೌದಲ್ಲ ಅಂದ್ರ ಅವ್ರ ಅವ್ರ ಶಿಷ್ಯನ ಅದನ್ನ ಅಂತೇಳಿ ನೋಡ.
ಹ್ಮ್.
ಶಿಷ್ಯರ ಶಿಷ್ಯರ.
ಮತ್ತೆ ಚಲೋ ಹೇಳ್ಯಾನ್ರಿ.
ಮತ್ತೆ ಅಂದಾಗ ಮತ್ತೆ ಅವ ಇಟ್ಟು ಬೆಳಗ್ಗೆ ಬಂದ.
ಜನ ಶಿಷ್ಯರೆಲ್ಲ ಶಿವಭಕ್ತರು.
ಹಾ, ಹಂಗ ಹೇಳಿಲ್ಲ ಅವ. ಅವ್ರ ಶಿಷ್ಯ ನಾ ಅಂದ, ಅವ್ರಿಗೆ ಹೆಂಗಾಗಿರ್ಬೇಕು?
ಅವ್ರಿಗೆ ಗೊತ್ತಾತು ಮತ್ತೆ ರೀ.
ಹಾ, ಇಟ್ಟು ತೆಳಗೈತ್ ನೋಡದ.
ಹ್ಮ್.
ಹಾ, ಆಪ್ತ ಸೇವಾ ಅಂದ್ರೆ ಹಗರಿಲ್ಲ ಅದ. ಶಿಷ್ಯರ್ ಶಿಷ್ಯ ಆಗೋದು ಆಪ್ತ ಸೇವಾ ಅಂತಾರ. ಇನ್ ಹಂಗ ಸೇವಾ ಅಂದ್ರೆ ಗುರುಗಳು ಕುತ್ತಿಗೆ ಸಿಗುದಾನ, ಕಾಲು ಒತ್ತುದು ಕೈ ಒತ್ತುದು ಹಂಗ ಸೇವಾ ಅಂತಾರ.
ಅಂಗ ಶಿವ.
ಸ್ಥಾನ ಸೇವಾ ಅಂದ್ರೆ ಕಸ ಹೊಡಿದು, ಅಂಗಳ ಕಸ ಹೊಡಿದು.
ಅನ್ರಿ.
ಕಸ ಹೊಡುದು, ಅರ್ಬಿ ಒಗದ್ ಹಾಕುದು.
ಹ್ಮ್.
ಅವ್ರ ಎಲ್ಲಿ ತಿರುಗಾಡ್ತಾರೆ, ಎಲ್ಲಿ ಕುಂಡಿರ್ತಾರೆ, ಎಲ್ಲಿ ಹೋಗ್ತಾರೆ, ಎಲ್ಲ ಹಸನ್ ಹಿಡ್ದು ಅದನ್ನ.
ಹ್ಮ್.
ಇದಕ್ಕೆ ಅಂತಾರೆ ಸ್ಥಾನ ಸೇವಾ ಅಂತಾರ.
ಸ್ಥಾನ ಸೇವಾ.
ಹಾ, ಸ್ಥಾನ ಸೇವಾ.
ಸ್ಥಾನ ಸೇವಾ.
ಏನು ಸದ್ಭಾವ ಸೇವಾ ಅಂತಂದ್ರೆ ತ್ವಮೇವ ಮಾತಾಚೆ ತ್ವಮೇವ ಪಿತಾಚೆ. ಗುರು ಅಂದ್ರೆ ಇವನ, ತಂದೆ ಅಂದ್ರೆ ಇವನ, ತಾಯಿ ಅಂದ್ರೆ ಇವನ, ಬಂಧು ಅಂದ್ರೆ ಇವನ, ಬಳಗ ಅಂದ್ರೆ ಇವನ.
ಪಿತಾ.
ಇದಕ್ಕೆ ಸದ್ಭಾವ ಅಂತಾರ.
ಹಾ, ಭಾವ ಸೇವಾ.
ಹಾ ಹಾ, ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ.
ತಸ್ಮೈ ಶ್ರೀ.
ಇದಕ್ಕೆ ಸದ್ಭಾವ. ಅವು ಮೂರು ಇರ್ಲಿಕ್ಕೆ ಬಿಡುವಲಕ್ಕ ಇದು ಒಂದರೆ ಯಾಕೊಂದು ಬೇಕ. ಇದು ಕೆಡ್ತಂದ್ರೆ ಎಲ್ಲ ಕೆಟ್ಟ ಹೋಗ್ತಾವ.
ಯಾವ್ದ್ರಿ?
ಸದ್ಭಾವ.
ಸದ್ಭಾವ.
ಸತ್ತು ಭಾವಿಸಿ.
ಹ್ಮ್.
ಒಳ್ಳೆ ಭಾವ ಇಡ್ಬೇಕಲ್ಲ. ಹಾ, ಇದು ಇದಕ್ಕೆ ಸೇವಾ ಆತಾರ, ಗುರುಗಳು ಸೇವಾ ಆತಾರ ಇದಕ್ಕೆ. ಇಲ್ಲಿ ಹೇಳಿದ್ರಲ್ಲ ಇಲ್ಲಿ
ನಾವೆಲ್ಲ ಸ್ಟಂಟ್ ಮಾಡೋರು.
ಆಚಾರ್ಯರ ಸೇವೆಯನ್ನು ಜಿಜ್ಞಾಸುಗಳಂದ್ರೆ ಜಿಜ್ಞಾಸು ಹೆಸರು ಜಿಜ್ಞಾಸು ಅಂತ ಯಾರು ಇರ್ತಾರೆ?
ವಿವೇಕ, ವೈರಾಗ್ಯ, ಷಟ್ ಸಂಪತ್ತು, ಮುಮುಕ್ಷು ಮತ್ತು
ಹ್ಮ್ ಶಾಂತ ಸಂಪನ್ನೇ ಜಿಜ್ಞಾಸು.
ಜಿಜ್ಞಾಸು.
ಯಾಕೆಂದ್ರೆ ಸೇವೆಯಿಂದ ಯಾವಾಗ ಆಚಾರ್ಯರು ಪ್ರಸನ್ನರಾಗೋರು ಆವಾಗ ನಿಜ ಭೇದ ಅಂದರೆ ತನ್ನ ಸ್ವರೂಪವನ್ನು ತಿಳಿಸಿಕೊಡಬೇಕು, ತಿಳಿದುಕೊಳ್ಳಬೇಕು. ಅವ್ರು ಯಾವಾಗ ಸಂತೋಷ ಇರ್ತಾರ ನೋಡ, ಅವಾಗ ಕೇಳ್ಬೇಕು. ಹ್ಮ್ ಸಿದ್ಧಾರೂಢನ ಕೇಳಿದ್ರ ಯಾರ ಇವ್ ಬಂದ್ ಕೇಳಿದ್ಲ
ಮನಸ್ಸು ಎಲ್ಲೆಲ್ಲಿ ಹೋಗ್ತೈತಪ್ಪ ಅಂತ.
ಸುಬ್ಬ ಶಾಸ್ತ್ರಿ. ಅದಕ್ಕ ಹಾ ಉತ್ತರ ಯಾರು ಹೇಳಿಲ್ಲ,
ಉತ್ತರ. ಅವರ ಹೇಳಿದ್ರು ಸಿದ್ಧಾರೂಢರು.
ಸಿದ್ಧಾರೂಢ ಹೇಳಿಲ್ಲ. ಯಪ್ಪ ನೀ ಹೇಳಂದ್ರೆ ಹೇಳ್ತನಂದ್ರು ತಗೋ.
ಅದಾರ ಗುರುಗಳು ಕೇಳಿದ್ರು.
ಹಾ, ನೀವ್ ನೀವ್ ಹೇಳಂದ್ರೆ ಹೇಳ್ತೀವತ್ತಂದ್ರ ಅವ್ರ
ತಾವ ಸ್ವಂತ ಹೇಳ ಹೇಳ್ತೇನೆ ಅಂದಿಲ್ಲ ನೋಡ್ರಿ.
ಎದ್ ನಾ ಹೇಳ್ತನಲ್ಲಿಲ್ಲ ಅವ್ರ, ನಿಮ್ಮ ಆಜ್ಞೆ ಆದ್ರೆ ಹೇಳ್ತಾನ.
ಇಲ್ಲ, ಗುರುನ್ ಕೇಳೇ ಹೇಳ್ತೇನೆ.
ಮತ್ತೆ ಎಂತ ಭಕ್ತಿ ಐತಿ ನಾವು ಹೇಳು. ಇದೆಲ್ಲ ಬೇಕತ್ತಾರ ಇದಕ್ಕೆ ವೇದಾಂತ ತಿಳಿದುಕೊಳ್ಳಬೇಕು. ಹೀಗೆ ತಿಳಿಯುವುದರಿಂದ ವಿಷಯ ತಿಳಿಯಲ್ಪಡುತ್ತದೆ. ಹಿಂಗ ಈ ಸೇವಾ ಇತ್ತರ ತನ್ನಿಂದ ತಾನು ಹೊಳ್ಳಕತ್ತೈತೆ ಅದು. ಏನದ ಗ್ರಂಥ ಆಗಿದ್ದ ವಿಷಯ ಎಲ್ಲ ಇವನ್ ಹೃದಯಕ್ಕೆ ಬರ್ತೈತಿ ಅಂತ ಗ್ರಂಥದಾಗ ಅವ್ರು ಎಲ್ಲ ಹೇಳ್ತಾರ ನೋಡ, ಅದೆಲ್ಲ ಇವನ್ ಹೃದಯಕ್ಕೆ ಬಂದ್ಬಿಡ್ತೈತಿ ಅದು.
ಜ್ಞಾನ ಆಗ್ತದ. ಹ್ಮ್, ತಿಳಿತೈತ್ರಿ. ಹ್ಮ್.
ಏನೆಂದರೆ ಯಾವ ಯಾವ ಆಚಾರ್ಯ ಸೇವೆ ಇರುವುದೋ ಅದು ಈಶ್ವರ ಸೇವೆಕ್ಕಿಂತಲೂ ಅಧಿಕ. ಹಾ ಹೌದು, ಅದನ್ನ ಮತ್ತೆ ಯಾವ್ದು?
ನಮ್ ಸಿಗತ್.
ಬಹಳಷ್ಟು
ನೂರದ್ದು ಹೇಳಾಕ್ತಾರಲ್ಲ ಈಗ.
ನೂರದ
ಮತ್ ಮ್ಯಾಲ ಹೇಳೇ ಇಲ್ಲ ಅಪ್ಪಾರ ಅದನ್ನ ನೂರದ್ದು ಅಂತ. ಅದ್ ಹೇಳಿದ್ರೆ ಗೊತ್ತಾಗ್ತೈತ್ರಿ.
ಆಚಾರ್ಯ ಸೇವೆ ಇರುವುದು ಅದು ಈಶ್ವರ ಸೇವೆಕ್ಕಿಂತ ಅಧಿಕವಿರುತ್ತದೆ. ಯಾಕೆ ಅಧಿಕತೆ ಈಶ್ವರ ಸೇವೆಕ್ಕಿಂತ ಗುರುಗಳ ಸೇವೆ? ಎರಡು ಲಾಭದ ಗುರುಗಳಿಂದ, ಈಶ್ವರನಿಂದ ಒಂದು ಲಾಭ ಐತಿ ಹೇಳ್ತಾರೆ ಈಗ ಅವ್ರು. ಯಾವ ಈಶ್ವರನ ಸೇವೆ ಇರುವುದು ಅದು ದ್ರಷ್ಟ ಅದೃಷ್ಟ ಫಲಕ್ಕೆ ಕಾರಣವಾಗಿರುತ್ತದೆ.
ಅದ್ರ
ಈಶ್ವರನ ಸೇವಾ ಮಾಡೋದ್ರಿಂದ ಒಂದು ಫಾಯ್ದೆ ಐತಿ, ಗುರು ಸೇವಾ ಮಾಡೋದ್ರಿಂದ ಎರಡು ಲಾಭ ಐತಿ. ಅದೃಷ್ಟ ಅಂದ್ರೆ ನೀನು ಹಣೆಬಾರ್ದಾಗಿದ್ದದ್ದು ಅಷ್ಟೇ ಬರ್ತೈತಿ ಈಶ್ವರನ ಸೇವೆ ಮಾಡಿದ್ರೆ. ಅದೃಷ್ಟ ಅಂದ್ರೆ ಏನು? ರೋಗ ಅಲ್ಲ, ಉದ್ರಿ ಐತಿ ಅದ.
ಉದ್ರಿ ಉದ್ರಿ.
ಈ ಜನ್ಮದಾಗ ಮಾಡಿದ್ರೆ ಮುಂದಿನ ಜನ್ಮದಾಗ ಅದು ಈಗಿಲ್ಲ ಸದ್ಯಕ್ಕೆ. ಹಾ,
ಮತ್ ಈಶ್ವರ ಸೇವೆ ಹೆಂಗ್ ಮಾಡೋದ್ರಿ?
ಮತ್ತೆ ಇದೇ ನಾಮಸ್ಮರಣೆ ಪೂಜೆ ಮಾಡ್ತಿಲ್ಲ ಅವಲ್ಲ, ಮತ್ತೆ ಈಶ್ವರನ ಸೇವೆ ಅಲ್ಲ ಅವು.
ಇವೆಲ್ಲ ಇಷ್ಟ ರೀ.
ಮತ್ತೆ ಈಶ್ವರ ಧ್ಯಾನ ಮಾಡೋದು, ಅವ್ನ ಪೂಜೆ ಮಾಡೋದು, ಅವನ ಸ್ತುತಿ ಮಾಡೋದು, ನಾಮಾವಳಿ ಅನ್ನೋದು, ಮತ್ತೆ ಎಲ್ಲ ಈಶ್ವರನ ಸೇವೆ ಹೌದಲ್ಲ. ಆ ಈಶ್ವರನ ಸೇವೆ ಮಾಡೋದ್ರಿಂದ ಏನಾಗ್ತಿ? ದೃಷ್ಟ ಅದೃಷ್ಟ ಫಲ ಅಂದ್ರೆ ಉದ್ರಿ ಈಗ ಮಾಡೋದು ಮುಂದಿನ ಜನ್ಮಕ್ಕ. ಆದ್ರೆ ಗುರು ಸೇವಾ ದೃಷ್ಟ ಅದೃಷ್ಟ ಎರಡೂ ಈಗ ರೋಕ್ ರೋಕ್ ಬೈ ರೋಕ್ ಫಲಗಳ ಫಲಗಳು ಕಾರಣವಾಗಿರ್ತವೆ.
ಎರಡು ಕಾರಣ.
ಅದೃಷ್ಟ ಫಲ ಕಾರಣ ಐತಿ ಈಶ್ವರನ ಸೇವೆ. ಯಾವ ವಸ್ತು ಧರ್ಮ ಧರ್ಮಗಳ ಉತ್ಪತ್ತಿ ದ್ವಾರ ಫಲಕ್ಕೆ ಕಾರಣವಾಗಿರುವ ಕಾರಣವಾಗುವುದು ಅದು ಅದೃಷ್ಟ ಫಲವೆಂದು ಕಾರಣವಿರುತ್ತದೆ ಹೇಳುತ್ತದೆ, ಕಾರಣವೆಂದೆನಿಸಿಕೊಳ್ಳುತ್ತದೆ. ಅದು ಅದೃಷ್ಟ ಫಲ ಕಾರಣ ಐತದ. ಯಾರ್ದು? ಈಶ್ವರ ಸೇವಾ. ಹ್ಮ್ ಅದಕ್ಕೆ ಸದ್ಯಕ್ಕೆ ರೋಗ ಅಲ್ಲದ. ಧರ್ಮ ಧರ್ಮಗಳಂದ್ರೆ ಪುಣ್ಯ ಪಾಪಗಳ ಅದು ಮುಂದಿನ ಜನ್ಮಕ್ಕಾವು, ಈಗ ಸದ್ಯಕ್ಕಿಲ್ಲ
ಹೌದು.
ಈ ಜನ್ಮ ಮಾಡಿದ ಮುಂದಿನ ಜನ್ಮ ಉಣ್ಣೋದು.
ಅವು. ಉಣದಾವು.
ಪುಣ್ಯ ಮಾಡಿದಿ ಪುಣ್ಯ ಉಣೋದು, ಪಾಪ ಮಾಡಿದಿ ಪಾಪ ಉಣೋದು.
ಇದು ಗುರುಗಳು ಮಾಡಿದ ಈಗಿಂದ ಇದ.
ಹಾ, ಮುಂದಿನ ಜನ್ಮದಾಗೆಲ್ಲ ಅವು. ಹ್ಮ್ ಯಾವ ವಸ್ತು ಧರ್ಮಾಧರ್ಮಗಳ ಉತ್ಪತ್ತಿ ಹೊರತಾಗಿ ಸಾಕ್ಷಾತ್ ಫಲಕ್ಕೆ ಕಾರಣವಾಗಿರುತ್ತದೆಯೋ ಅದು ದೃಷ್ಟ ಫಲ ಕಾರಣವಾಗುತ್ತಿರ ಕಾರಣ ಎನಿಸಿಕೊಳ್ಳುತ್ತದೆ. ನೋಡಿ, ಯಾವ ವಸ್ತು ಧರ್ಮಾಧರ್ಮಗಳ ಉತ್ಪತ್ತಿ ಹೊರತಾಗಿ ಇಲ್ಲೇನು ಪುಣ್ಯ ಪಾಪಗಳು ಬೇಕಾಗಿಲ್ಲ ಇಲ್ಲಿ. ಎದಕ್ಕೆ? ಗುರು ಸೇವಕ ಅವ ನಿನ್ನ ಪುಣ್ಯ ಎಟ್ಟತಿ, ನಿನ್ನ ಪಾಪ ಎಟ್ಟತಿ ನೋಡ್ಕೊಡವ ಫಲ.
ಹೌದು.
ನೀ ಎಷ್ಟು ದುಡ್ದು ಅಷ್ಟ ಫಲ ಕೊಡವ ಅವ. ಆದ್ರೆ ಗುರು ಸೇವಾ ಇಲ್ಲಿ ಪಾಪದ ಫಲ ಪುಣ್ಯ ಫಲ ಬೇಕಾಗಿಲ್ಲ ಇಲ್ಲಿ. ಯಾಕಂದ್ರೆ ರೋಗತ್ಲೇ ಇದೆ. ಹ್ಮ್ ದು ತೋ ದುಡಿದು ಕೈಯಾಗ ತಗೊಂಡ್ ಹೋಗೋದು ಸದ್ಯಕ್ಕನ. ಯಾವ ವಸ್ತು ಧರ್ಮಾಧರ್ಮಗಳ ಉತ್ಪತ್ತಿ ಹೊರತಾಗಿ ಸಾಕ್ಷಾತ್ ಫಲಕ್ಕೆ ಕಾರಣವಾಗಿರುವುದು. ಇಲ್ಲೇ ನಿನ್ನ ಪುಣ್ಯ ನೋಡಂಗಿಲ್ಲ, ಪಾಪ ನೋಡಂಗಿಲ್ಲ, ಸಾಕ್ಷಾತ್ ಫಲಕ್ಕೆ ಕಾರಣ ಇದು. ಯಾವ್ದು? ದೃಷ್ಟ.
ಗುರು ಸೇವೆ ಮಾಡೋದು.
ದೃಷ್ಟ ಅಂದ್ರೆ ಅಭೇದ ಜ್ಞಾನ, ಅದೃಷ್ಟ ಅಂದ್ರೆ ಪರೋಕ್ಷ ಜ್ಞಾನ. ಹ್ಮ್ ದೃಷ್ಟ ಫಲ ಅಂತಂದ್ರೆ ಸದ್ಯಕ್ಕೆ ರೋಗ ಅಭೇದ.
ಅದು ದೃಷ್ಟ ಫಲಕ್ಕೆ ಕಾರಣವಾಗುತ್ತದೆ ಗುರು ಸೇವಾ. ಈಶ್ವರ ಯಾವ ಸೇವೆ ಇರುವುದು ಅದು ಧರ್ಮ ಉತ್ಪತ್ತಿಯ ದ್ವಾರ, ನಿನ್ನ ಪುಣ್ಯ ದ್ವಾರ, ಪುಣ್ಯ ಉತ್ಪತ್ತಿ ಆಗ್ಬೇಕು ಸದ್ಯಕ್ಕೆ. ಅಂತಃಕರಣ ಶುದ್ಧಿ ರೂಪ ಫಲಕ್ಕೆ ಕಾರಣವಾಗಿರ್ತದೆ. ಅದನ್ನ ನಿಷ್ಕಾಮಾಗಿ ಮಾಡಿದ್ರೆ ಅಂತಃಕರಣ ಶುದ್ಧ ಆಗ್ತೈತಿ. ಸಕಾಮ ಮಾಡಿದ್ರೆ ಮುಂದಿನ ಜನ್ಮ ಫಲ ಆಗ್ತದೆ.
ಫಲ
ಯಾವ್ದು ಈಶ್ವರನ. ಹ್ಮ್ ಆದ್ದರಿಂದ ಈಶ್ವರನ ಸೇವೆಯು ಅದೃಷ್ಟ ಫಲಕ್ಕೆ ಕಾರಣವಾಗಿರುತ್ತದೆ. ಅಂದ್ರೆ ದೃಷ್ಟ ಫಲಕ ಅಲ್ಲ ಅದು, ಅಂದ್ರೆ ರೋಕಿಲ್ಲ, ಉದ್ರಿ, ಈಶ್ವರನ ಉದ್ರಿ.
ಹ್ಮ್.
ಇನ್ನು ಆಚಾರ್ಯ ಸೇವೆಯು ಧರ್ಮ,
ಧರ್ಮದ ಅಪೇಕ್ಷೆ ಇಲ್ಲದೆ.
ಹಾ ಧರ್ಮ ಅಪೇಕ್ಷೆ ಇಲ್ಲದೆ ನಿನ್ನ ಪುಣ್ಯ ಇದ್ರೆ ಬರ್ತೈತಿ, ಹಿಂಗೇನಿಲ್ಲ. ಯಾಕಂದ್ರೆ ಭಾಳ ಮಂದಿ ನನ್ನ ಪ್ರಾರಬ್ಧ ಇದ್ರ ನಮ್ಗೆ ಜ್ಞಾನ ತಿಳ್ಕಿಲ್ಲ ಕೂತಾವ, ಹಂಗಿಲ್ಲ ಇಲ್ಲಿ.
ಹೌದು.
ಹಾ, ಪ್ರಯತ್ನ ಏನೈತಿ, ಅದಕ್ಕ ಸುಮ್ಮನಾಗದು.
ಪ್ರಯತ್ನ ಬೇಕ್ರಿ. ಇದು
ವಿಧಿಯೊಂದೇ ಮುಕ್ತಿ. ಇದು ನಿತ್ಯ, ಇದು ಅನಿತ್ಯ ಎಂಬುದು ಅರಿಯದೆ, ಹೃದಯದ ಭೋಗಿಚ್ಛೆ ತೊರೆಯದೆ, ಹಾ ಹೃದಯದ ಭೋಗಿಚ್ಛೆ ತೊರೆಯದೆ, ಆ ಸಮಾಜ ಆರು ನೆರೆಯದೆ, ಸದ್ಗತಿ ಆಶೆ ಉರಿಯದೆ, ಗುರುಪಾದ ಸೇವೆ ಒಲವಿಂದ ಮಾಡದೆ, ಬಿಟ್ಟು ಬ್ಯಾಸರಕ್ಕಿಂದ ಅಲ್ಲ, ಒಲವಿಂದ ಮಾಡದೆ.
ಹ್ಮ್ ಪ್ರೀತಿ ಭಕ್ತಿ.
ಹಾ ಹಾ ನೋಡ, ಗುರು ಸೇವೆ ಒಲವಿಂದ ಮಾಡದೆ, ಹೊರ ನಿಗಮ ನೋಡಿ ಪಾಡದೆ, ಮೊಬೈಲ್ ಸೇವೆ ಮಾಡ್ಕೊಂಡು ಕೂತಿ ಮತ್ತೆ ಇದು ಶಾಸ್ತ್ರ ಇಲ್ಲಂದ್ರೆ ಅದ್ರೇನು ಉಪಯೋಗ ಐತಿ ನೋಡ. ಗುರು ಸೇವೆ ಒಲವಿಂದ ಮಾಡದೆ, ಹೊರ ನಿಗಮ ನೋಡಿ ಪಾಡದೆ.
ವರ ನಿಗಮ ಅಂತ
ಹೊರ ಅಂದ್ರೆ ಶ್ರೇಷ್ಠವಾದಂತ ಗ್ರಂಥವು, ವೇದದ ಅಂತ್ಯ ಭಾಗದ ಇವು ಎಲ್ಲ.
ಗ್ರಂಥ ನಿಗಮ, ಆಗಮ ನಿಗಮ ಇವು.
ಹಾ, ಆಗ ಮತ್ತ ಅಂದ್ರೆ ನಾಲ್ಕು ವೇದಗಳದಾವ, ಮತ್ತೆ ಅದನ್ನ ಸ್ಮರಿಸಿ ಹೇಳಿದ ಮಾತು ಅದಾವ, ನಿಗಮಗಳು ಅದಾವ. ಮತ್ತೆ ಇಲ್ಲಿ ಇವು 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 ಇರ್ಲಿಕ್ಕತ್ತಂದ್ರೆ ಬರೀ ಸೇವಾ ಮಾಡ್ಕೊಂಡ್ ಕೂತಿ ಅದು ಅದು ನಿನಗೆ ಉಪಯೋಗ ಇಲ್ಲ. ಹೊರ ನಿಗಮ ನೋಡಿ ಪಾಡದೆ, ನೀನು ಹೊರ ನಿಗಮ ನೋಡಿ ಕಾಡಿದೆ, ಒಳಗೆ ಇಟ್ಕೊಂಡೆ ಅಂದ್ರೆ ನೂರಾರ ಬೈಕ್ಗಳು, ಮತ್ತೆ ಅದನ್ನು ಹೊರಗೆ ಹಾಕ್ಬೇಕಲ್ಲ. ಹೊರ ನಿಗಮ ನೋಡಿ ಪಾಡದೆ, ಶರೀರ ಮುಂತಾದ ಉಪಾಧಿಗಳನ್ನು ಈಡಾಡದೆ, ಅದನ್ನ ಹೊರಗೆ ಹಾಕ್ಬೇಕಲ್ಲ ಉಪಾಧಿಗಳೆಲ್ಲ. ಇದು ನಾನಲ್ಲ ನಂದಲ್ಲ ಅಂತ ಉಪಾಧಿ, ಶರೀರ ಉಪಾಧಿ ಅಂತಿಲ್ಲ ಅದು, ತೆಗೆದು ಹಾಕ್ಬೇಕಿಲ್ಲ. ಉಪಾಧಿಗಳು ಈಡಾಡದೆ, ಪರಮ ಜೀವರು ಒಂದು ಗೂಡದೆ ಸುಮ್ಮನಾಗದು. ನಾನು ಹಣಬಾರ್ದಾಗಿದ್ರೆ ಆಗ್ಲಿ ಇರ್ಬೇಕಂತಂದ್ರೆ ಆಗಂಗಿಲ್ಲ ಅದು.
ಇಷ್ಟೆಲ್ಲ ಮಾಡಿದ್ರೆ ಆಗ್ತೈತ್ರಿ.
ಹಾ, ಮತ್ ಮಾಡ್ದಾಗ ಆಗುದಿಲ್ಲ ಇದು.
ಮಾಡದೇ ಇದ್ರೆ ಎಲ್ಲಿ ಬರ್ಬೇಕು?
ಮಾಡದಿದ್ರೆ ಎಲ್ಲಿ ಬರ್ಬೇಕದ? ಮುಂದೆ ನಾನು ಹಣಬಾರ್ದಾಗ ಇಲ್ಲ ಕೂತ್ ಬಿಟ್ಟು ಏನ್ ಮಾಡ್ಬೇಕು ಇಲ್ಲಿ?
ಹಂಗ ಕುಂಡ್ರಂತೈತ್ ಮತ್ತೇನ.
ಕೊಂಡ್ರು ಯಾರು ಬೇಡತ್ತಾರ? ಯಾಕ ಪ್ರಯತ್ನ ಆದಿನೈತಿದು.
ಹ್ಮ್.
ಹಾ, ಎರಡ ಪ್ರಾರಬ್ಧ ಅದನದಾವು, ಎರಡು ಪ್ರಯತ್ನ ಅದನದಾವು.
ಯಾವ ಪುಣ್ಯ, ಸಾಕ್ಷಾತ್ಕಾರ ಇವೆರಡು ಪ್ರಯತ್ನ ಅದಾವ.
ಪುಣ್ಯ ಮತ್ತು ಪಾಪ,
ಇನ್ನು ಅರ್ಥ ಧರ್ಮ ಪ್ರಾರಬ್ಧ ಅದಾವ.
ಕಾಮ.
ಅವು ನೀವು ಬ್ಯಾಡ ಅಂದ್ರೆ ಬಿಡಂಗಿಲ್ಲ, ಅವು ಬಂದು ಮುಂದೊಂದು ಸು ಅವು ಧರ್ಮ ಮತ್ತು ಏನ ಮೋಕ್ಷ ಇದಾವಲ್ಲ ಪ್ರಯತ್ನ ಅದಾವ. ಅಂದಮೇಲೆ ಇಲ್ಲಿ ಪ್ರಯತ್ನ ಐತಿ. ಆಚಾರ ಸೇವೆಯನ್ನು ಧರ್ಮದ ಅಪೇಕ್ಷೆ ಇಲ್ಲದೆ, ಇಲ್ಲೇನೆ ಪುಣ್ಯದ ಅಪೇಕ್ಷೆ ಬೇಕಾ ಇಲ್ಲ ನಿನ್ಗೆ?
ಹ್ಮ್.
ಹಾ, ಅವ್ರೇನ್ ನೀವು ಏನೇ ಪುಣ್ಯವಂತದಿ ಬಾ, ನೀ ಪಾಪಿ ಹೋಗತ್ತ ಅನ್ನಂಗಿಲ್ಲ ಅವ್ರ ಆಚಾರ್ಯರು. ಅತಾರನ್ನ ಎಲ್ಲರನ್ನೂ ಅವ್ರು ಒಳಗೋತಾರ ಅವ್ರು ಪುಣ್ಯ.
ಜ್ಞಾನ ಒಂದು ಕೆಲಸ.
ಹಾ, ಹತ್ತು ಮಂದಿ ಇದ್ರ ಮಠದಾಗ, ಅದ್ರಾಗ ಒಬ್ಬ ಭಾಳ ಕೆಟ್ಟ ಮನುಷ್ಯ ಇದ್ದ.
ಹ್ಮ್.
ಮುಂದೆಲ್ಲ ಯಪ್ಪ ಯಪ್ಪ ನಾವ ಹಿಂದ ಹೋಗಿ ಹಿಂದ ನಮ್ ಗುರುನಂತ ಸುಳ್ಳು ಮಕ್ಳು ಯಾರು ಜಗತ್ನಾಗ ನಾವು
ಒಳ್ಳೆ ಕೆಲಸ ಮಾಡಿ.
ಮುಂದೆ ಹೋಗಿ ಬೇಯತ್ತಾವ. ಇವ್ರು ಬಂದು ಹೇಳತ್ತಾರ ಗುರುಗಳ ಮುಂದೆ ಒಂಬತ್ತು ಮಂದಿ, ಯಪ್ಪ ಹಿಂಗೆಲ್ಲ ಮಾತಾಡ್ತಾನ್ರಿ ಅವ್ನು ಹೊರಗೆ ಹಾಕ್ಬಿಡ್ರಿ. ಇರ್ಲಿಪ್ಪ, ಅದಕ್ಕೆ ಯಾರಿಲ್ಲ ಎಲ್ಲಿ ಹೋಗ್ಬೇಕದು, ಇರ್ಲಿಲ್ಲ ಅದು. ಹ್ಮ್ ಯಾಕ ಅಲ್ಲ ಅವನ್ ಪಾಪ ಅವನ್ ಪಾಪ ಸುಮ್ಮನೆ ನನಗೆ ಪುಣ್ಯನೂ ಅಷ್ಟ ಪಾಪ ಅಷ್ಟ ನಾವ್ರು ಗುರುಗಳು. ಒಮ್ಮೆ ನಿಟ್ಲುಕ ತಂದ್ರಿ ಅವ್ರು, ಬೇಕಾದ್ರೆ ಒಂಬತ್ತು ಮಂದಿ ನಾವ್ ಇರ್ಬೇಕು, ಬೇಕಾದ್ರೆ ಅವ ಇರ್ಬೇಕು, ಯಾವ್ದು ಪಾಲ ಹಿಡ್ತೀರಿ ಹಿಡಿದು ಗುರುಗಳು ಅಂದ. ನೋಡಪ್ಪ ನೀವೆಲ್ಲ ಉಂಟು ಹೇಳಂಗ ಇದ್ರಿ, ಹೊಟ್ಟೆ ತುಂಬ್ಕೊಳಂಗ ಇದ್ರಿ, ನೀವು ಹೋಗ್ರಿ ಅವನ ಇರ್ಲಿ ಅಂತ ಅವ್ರು.
ನೋಡ್ರಿ, ಅಲ್ಲಿ ಅವ್ನು ಉದ್ಧಾರ ಮಾಡ್ತಾನ ನಾನು.
ಮತ್ ಗುರು ನೋಡ್ರಿ ಎಷ್ಟ್ ಮಾಡಿದ್ರ ಕೆಟ್ಟನ ಬಿಡಾಕ.
ಮತ್ತ ಅಲ್ಲ ಕರುಣ ಅಂದ್ರೆ ಅಂತದೈತಿ ಅಂತ.
ಕರುಣೆ.
ಕರುಣಾ ಸತ್ಕಲೆ.
ಹಾ, ತಾಯಿ ಕರುಣ ಇರ್ತೈತಿ ಅಂತ. ಹೆಂಗಾರೆ ಮಾಡಿ ಜ್ಞಾನ ಮಾಡ್ಕೊಡ್ಬೇಕು ಅನ್ನೋದು ಅವ್ರದ್ದು, ಮತ್ತೇನಿಲ್ಲ. ಇವ್ ಹಿಂಗ ತಿರುಗ್ತಾವ ಜನ್ಮ ಜನ್ಮಾಂತರ, ಮತ್ತ ಅವಕ್ಕೆ ಏನ್ರಿ ಮಾಡಿ ಉದ್ಧಾರ ಮಾಡ್ಬೇಕು ಅನ್ನೋದು ತಿಳಿಯಾಗ ಇರ್ತೈತಿ ಗುರುಗಳದ. ಹೆಂಗಾರೆ ಮಾಡಿ ತಿಳಿಸ್ಕೊಟ್ಟ ಇವ್ರು ಪಾಪ ಪುಣ್ಯಗಳನ್ನ ಸುಡಬೇಕು.
ಗುರುವಿನ ಕೆಲಸ
ಹಾ, ಮತ್ತೆ ಇಲ್ಲಿ ಪುಣ್ಯ ಬೇಡದೆ ಏನ ಇರ್ಲಿ ಅಂದ. ಹಾ, ಇಲ್ಲೇನ್ ಪುಣ್ಯ ಬೇಕಾಗಿಲ್ಲ ನೋಡ, ಹೇಳಿ ನೋಡ.
ಏನ್ ಬೇಡಿ.
ಆಚಾರ ಸೇವೆಯನ್ನು ಧರ್ಮದ ಅಪೇಕ್ಷೆ ಇರ ಇಲ್ಲದೇನೆ ಅಲ್ಲಿ ಏನ್ ಪುಣ್ಯ ಬೇಕಂತ ಆಚಾರ್ಯದ ಬೇಕಾಗಿಲ್ಲ, ನೋಡ ಇಲ್ಲ ಅವ್ರು. ಆಚಾರ್ಯರ ಪ್ರಸನ್ನ ಪ್ರಸನ್ನತೆಯಿಂದ ಹಾ ಉಪದೇಶ ರೂಪ ಫಲಕ್ಕೆ ಕಾರಣವಾಗುತ್ತದೆ.
ಉಪದೇಶ.
ಅವ್ರು ಪ್ರಸನ್ನ ಆದ್ರೆ ಸಾಕ. ಹಾ, ಅವ್ರು ಪ್ರಸನ್ನ ಹಂಗ ಮಾಡಿ ಸಾಕು. ಆಚಾರ್ಯ ಅಂತಂದ್ರೆ ಗುರುಗಳು, ಗುರುಗಳ ಮನಸ್ಸರಳಿದ್ರೆ ಸಾಕು, ಅವ್ರದ್ದು ಫಲಕ್ಕೆ ಕಾರಣವಾಗುತ್ತದೆ. ಆದ್ರಿಂದ ಅದೃಷ್ಟ ಫಲಕ್ಕೆ, ಹಾ, ಅದೃಷ್ಟ ಫಲಕ್ಕೆ ಕಾರಣ.
ಅದೃಷ್ಟ ಫಲಕ್ಕೆ ವಾಗಿದೆ.
ದೃಷ್ಟ ಅಂದ್ರೆ ರೋಕ, ಅದೃಷ್ಟ ಅಂದ್ರೆ ಉದ್ರಿ. ಇದ ಅವೇ ಜ್ಞಾನಕ್ಕೆ ರೋ ದೃಷ್ಟ ಇದಕ್ಕೆ ಕಾರಣವಾಗಿರ್ತದೆ ಗುರುಗಳದ. ಮತ್ತು ಧರ್ಮದ ಉತ್ಪತ್ತಿ ದ್ವಾರ ಅಂತಃಕರಣ ಶುದ್ಧಿ ರೂಪ ಫಲಕ್ಕೆ ಕಾರಣವಾಗಿರ್ತದೆ. ಪುಣ್ಯ ಅದಕ್ಕೆ ಅಂತಃಕರಣ ಶುದ್ಧಿ ಮಾಡ್ಲಕ್ಕದ. ಹ್ಮ್ ಆದ್ರಿಂದ ಅದೃಷ್ಟ ಫಲಕ್ಕಾದ್ರೂ ಕೂಡ ಕಾರಣ ಇರುತ್ತದೆ.
ಫಲಕ್ಕಾದ.
ಇಲ್ಲಿ ಅದೃಷ್ಟ ಮತ್ತು ದೃಷ್ಟ ಎರಡೂ ಈ ಕಾಲದಲ್ಲೇ ತಯಾರಾಗ್ತಾವ, ನಿನ್ಗೆ ಬೇಕಾಗ್ತದೆ, ನಿನಗೆ ಕೊಡ್ತಾರ ಗುರುಗಳು. ಈಶ್ವರ ಸೇವೆ ಮಾಡಿದ್ರೆ ದೃಷ್ಟ ಅದೃಷ್ಟ ಫಲ, ಗುರು ಸೇವೆ ಮಾಡಿದ್ರೆ ದೃಷ್ಟ ಅದೃಷ್ಟ ಎರಡು. ಹ್ಮ್ ನೀ ಕುತ್ತಲ್ಲೇ ಬರ್ಲಾಕತ್ತೈತಿ ಎಲ್ಲ ಅದ, ನೀನ್ ಪ್ರಯತ್ನ ಮಾಡ್ಬೇಕಾಗಿಲ್ಲ.
ಈ ರೀತಿಯಿಂದ ಆಚಾರ್ಯರ ಸೇವೆಯು ಈಶ್ವರನ ಸೇವೆಕ್ಕಿಂತಲೂ ಅಧಿಕ ಉತ್ತಮ ಇರುತ್ತದೆ. ನೀ ಈಶ್ವರನ ಸೇವೆ ಮಾಡೋದಕ್ಕಿಂತ ಆಚಾರ್ಯರ ಗುರುಗಳ ಸೇವೆ ಮಾಡು, ಅದಕ್ಕೆ ಅದು ಉತ್ತಮ. ಹ್ಮ್ ಯಾಕಂದ್ರೆ ನೇಮ ಮತ್ತೆ ಒಂದು ಮೊದಲು ಗುರುಗಳಿಗೆ ನಮಸ್ಕಾರ ಮಾಡಿ ಹಿಂದೆ ದೇವ್ರ ಕಡೆ ಹೋಗ್ಬೇಕ. ದೇವ್ರ ನಮಸ್ಕಾರ ಮಾಡಿ ಗುರುಗಳಿಗೆ ಮಾಡ ಎಂದೂ ಉದ್ಧಾರ ಆಗಂಗಿಲ್ಲ. ಮೊದಲು ಅವ್ರಿಗೆ ಮಾಡಿ, ಆ ನಂತರ ದೇವ್ರಿಗೆ ಮಾಡ. ಇಬ್ರು ಬಂದ್ ನಿಂತಾರೆ, ಪರಮಾತ್ಮ ಬಂದ್ ನಿಂತಾನ, ಗುರುನು ಬಂದ್ ನಿಂತಾನ. ನಮಸ್ಕಾರ ಯಾರಿಗೆ ಮಾಡ್ಬೇಕ?
ಗುರುಗ ಮಾಡ.
ಮೊದಲು ಗುರುಗಳಿಗೆ ಮಾಡ್ಬೇಕ, ಆ ನಂತರ ಪರಮಾತ್ಮ. ಆದ್ರಿಂದ ಜಿಜ್ಞಾಸವು ಜಿಜ್ಞಾಸುಗಳು ಸರ್ವ ಪ್ರಕಾರದಿಂದಲೂ ಬ್ರಹ್ಮವೇತ್ತ ಆಚಾರ್ಯರ ಸೇವೆಯನ್ನು ಮಾಡಬೇಕು ಅಂತ ಗುರುಗಳ ಸೇವೆಯನ್ನು ಮಾಡಿ ತಿಳ್ಕೊಂಡು ಮುಕ್ತರಾಗಬೇಕು ಅಂತ ಹೇಳಿದ್ರು. ಮುಂದಿನ ವಿಷಯ ನಾಳೆ. ಜಯ ಮಂಗಲಂ, ಜಯ ನಮ ಪಾರ್ವತಿ.